ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, ನಮ್ಮ ಸುಧ್ಯಾನ ವಾಹಿನಿಗೆ ಆತ್ಮೀಯ ಸ್ವಾಗತ. ಮಹಾಭಾರತದ ಪಾತ್ರ ಸಂಗತಿಗಳಲ್ಲಿ ಅಲಂಬುಷ ರಾಕ್ಷಸನ ಬಗೆಗೆ ಒಂದಿನಿತು ತಿಳಿಯುವ ಪ್ರಯತ್ನ. ಅಲಂಬುಷ ಒಬ್ಬ ರಾಕ್ಷಸ. ಕೌರವರ ಕಡೆ ನಿಂತು ಮಹಾಭಾರತ ಯುದ್ಧದಲ್ಲಿ ಭಾಗವಹಿಸಿದಂಥವನು. ರಾಕ್ಷಸ ಋಷ್ಯಶೃಂಗನ ಮೂವರು ಮಕ್ಕಳು ಪಾಂಡವರ ವಿರೋಧಿಗಳಾಗಿದ್ದರು. ಬಕ, ಕಿರ್ಮೀರ ಮತ್ತು ಅಲಂಬುಷ ಇವರುಗಳೇ ಆ ರಾಕ್ಷಸ ವೀರರು. ಇವರಲ್ಲಿ ಬಕ ರಾಕ್ಷಸನು ಗಂಗಾನದಿ ತೀರದ ಏಕಚಕ್ರ ನಗರದಲ್ಲಿ ಊರವರನ್ನು ಹಿಂಸಿಸಿ ಕೊನೆಗೆ ಭೀಮನಿಂದ ಹತನಾಗಿದ್ದ. ಇದು ಅವನ ಸೋದರನಾದ ಕಿರ್ಮೀರನನ್ನು ಕೆರಳಿಸಿತ್ತು. ಆದ್ದರಿಂದ ಅವನು ಕಾಮ್ಯಕವನದಲ್ಲಿ ಭೀಮನಿಲ್ಲದಾಗ ಪಾಂಡವರನ್ನು ಹೊತ್ತೊಯ್ದ. ಅಪಶಕುನಗಳನ್ನು ಕಂಡು ಹಿಂದಿರುಗಿದ ಭೀಮ ಕಿರ್ಮೀರನೊಂದಿಗೆ ಹೋರಾಡಿ ಅವನನ್ನು ಕೊಂದಿದ್ದ. ಇವರಿಬ್ಬರ ಸೋದರರ ಸಾವು ಅಲಂಬುಷನಿಗೆ ಪಾಂಡವರ ಬಗೆಗೆ ಪೂರ್ವ ವೈರವಿದ್ದುದರಿಂದ ಅವನು ಕೌರವರ ಕಡೆ ಸೇರಿ ಹೋರಾಡಿದ. ಅಲಂಬುಷನಿಗೆ ಸಾಲಕಂಟಕ, ಸಾಲಕಟಂಕಟ ಎಂಬ ಹೆಸರುಗಳೂ ಇವೆ ಎಂದು ಮಹಾಭಾರತದ ದ್ರೋಣಪರ್ವದಲ್ಲಿ ಬರುವ ಜಯದ್ರಥ ಪರ್ವದಲ್ಲಿ ಹೇಳಲಾಗಿದೆ. ಈ ಶಬ್ದಕ್ಕೆ ಅರ್ಥ ವಿವರಣೆ ಕೊಡುತ್ತಾ ಒಬ್ಬ ವಿದ್ವಾಂಸರು ಇವನು ಬಿರುಗಾಳಿಗೆ ಕುಸಿದು ಬಿದ್ದ ಭಾರೀಯ ಸಾಲ ವೃಕ್ಷದಂತಿದ್ದುದರಿಂದ ಈ ಹೆಸರು ಬಂದಿದೆ ಎಂದು ಹೇಳಿದ್ದಾರೆ. ಅಲಂಬುಷೋ ರಾಕ್ಷಸೇಂದ್ರಃ ಕ್ರೂರ ಕರ್ಮಿ ಮಹಾರಥಃ ರಥಶ್ರೇಷ್ಠ ಶಕ್ರ ಇವ ಆಹವೇ ಎಂದು ಮುಂತಾಗಿ ದ್ರೋಣಪರ್ವದಲ್ಲಿ ಈತನ ಬಗ್ಗೆ ಹೇಳಲಾಗಿದೆ. ಹಿಡಿಂಬ, ಅಲಂಬುಷ ಇಬ್ಬರ ಬಗೆಗೆ ಹೇಳುತ್ತಾ ವ್ಯಾಸರು ರಾಕ್ಷಸೌ ರೌದ್ರಕರ್ಮಾಣೌ ಹೈಡಿಂಬಾಲಂಬುಷಾವುಭೌ ಎಂದು ಹೇಳಿದ್ದಾರೆ. ಭೀಷ್ಮ ಪರ್ವದಲ್ಲಿ ಆಲಂಬುಷನು ಪಾಂಡವರ ಮೇಲೆ ಮಾಡಿದ ಆಕ್ರಮಣದ ಬಗೆಗೆ ವಿವರಗಳಿವೆ. ಘಟೋತ್ಕಚನ ಮೈಯನ್ನೆಲ್ಲ ಬಾಣಗಳಿಂದ ಕೊರೆದು ಹಾಕಿದ್ದಾನೆಂದು ಹೇಳಲಾಗಿದೆ. ಭೀಮಸೇನ, ಸಾತ್ಯಕಿ, ಅಭಿಮನ್ಯು ಮೊದಲಾದವರೊಂದಿಗೆ ಭೀಕರವಾಗಿ ಈತನು ಹೋರಾಡಿದ ವಿವರಗಳು ಭೀಷ್ಮ ಮತ್ತು ದ್ರೋಣ ಪರ್ವಗಳಲ್ಲಿವೆ. ಭೀಮನಂಥವನು ಕೂಡ ಇವನೊಂದಿಗೆ ಹೋರಾಡಲಾಗದೆ ರಕ್ತಕಾರಿ ಮೂರ್ಛೆ ಹೋದನೆಂದು ವರ್ಣಿಸಲಾಗಿದೆ. ಇವನು ಮೇಘನಾದದಂತೆ ಮಾಯಾಯುದ್ಧ ಪ್ರವೀಣನಾದುದರಿಂದ ಆಕಾಶ ಮಾರ್ಗದಲ್ಲಿ ಅದೃಶ್ಯನಾಗಿ ನಿಂತು ಭೀಮನನ್ನು ಅವನ ಸೇನೆಯನ್ನು ಬಾಣಗಳಲ್ಲಿ ಮುಳುಗಿಸಿದ. ಬರಿಯ ಕತ್ತಿಯುದ್ಧವಲ್ಲದೆ ಶಕ್ತಿ, ಕಣಪ, ಪ್ರಾಸ, ಈಟಿ, ಶೂಲ, ತೋಮರ, ಶತಘ್ನಿ ರಾಕೆಟ್ ಥರ, ಪರಿಘ, ಬಿಂಡಿವಾಳ, ಪರಶ್ವಧ, ಗಂಡುಗೊಡಲಿ, ಓಷ್ಠಿ, ಎರಡಂಚಿನ ಕತ್ತಿಗಳ ಪ್ರಯೋಗದಲ್ಲೂ ಇವನು ಮಹಾಸಾಹಸಿಯಾಗಿದ್ದ. ಕೊನೆಗೆ ಭೀಮಸೇನನು ತ್ವಷ್ಟ್ರ ಎಂಬ ಅಸ್ತ್ರದಿಂದ ಇವನು ಹರಡಿದ್ದ ಮಾಯಾಕವಚವನ್ನು ಸೀಳಬೇಕಾಯಿತು. ತ್ವಾಷ್ಟ್ರ ಎಂಬ ಅಸ್ತ್ರವು ಅವನ ಮಾಯಾಕವಚವನ್ನು ಸೀಳಿ ಆ ಮಾಯಾವಿಯು ಕೆಳಗೆ ಬೀಳುವಂತೆ ಮಾಡಿತು. ಆಗ ಮಾಯಾವಿ ರಾಕ್ಷಸನಿಗೆ ಪಾಂಡವರ ಕಡೆಯಲ್ಲಿ ಸಾಟಿಯಾದವನೆಂದರೆ ಭೀಮಸೇನನ ಮಗನಾದ ಘಟೋತ್ಕಚ ತಾನೇ. ಆಲಂಬುಷನ ಸಕಲ ಮಾಯಾಜಾಲಗಳನ್ನು ಸಮರ್ಥವಾಗಿ ಎದುರಿಸಿದ ಘಟೋತ್ಕಚನು ಕೊನೆಗೆ ಇವನನ್ನು ಕೊಂದು ಪಾಂಡವರು ಮತ್ತು ಪಾಂಡವ ಸೈನಿಕರು ಸಂತೋಷದಿಂದ ಘೋಷಣೆ ಮಾಡುವಂತೆ ಮಾಡಿದ ಕೀರ್ತಿ ಘಟೋತ್ಕಚನಿಗೆ ಸಲ್ಲುತ್ತದೆ. ಇವಿಷ್ಟು ಆಲಂಬುಷನ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ನಮ್ಮ ಸುಧ್ಯಾನಕ್ಕೆ ನಿಮ್ಮ ಬೆಂಬಲವಿರಲಿ. ಧನ್ಯವಾದಗಳು.